ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ. ಏನು ಅಭಿಮಾನ ಸುಳಿದಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಏನು ಪುಣ್ಯಭೂಮಿ ಇದೆ, ಸೆಪ್ಟೆಂಬರ್ 18ರ ಕಾರ್ಯಕ್ರಮಕ್ಕೆ ನಾವು ತಯಾರಾಗ್ತಾ ಇದ್ದೀವಿ. VHS ವಿಮಾನ ಪುಣ್ಯಭೂಮಿ ಟ್ರಸ್ಟ್ ಇರ್ಬೋದು, VHS Vishnu ಸೇನಾ ಸಂಘಟನೆ ಇರ್ಬೋದು, ನಮ್ಮ ಅಧ್ಯಕ್ಷರಾದ ಶ್ರೀಧರ್ ಮೂರ್ತಿ ಹಾಗೂ ಗೌರವಾಧ್ಯಕ್ಷರಾದ BV Ramesh Bilekalli ಅವರ ನೇತೃತ್ವದಲ್ಲಿ ಏನಿವತ್ತು ನಮ್ಮ ಟ್ರಸ್ಟಿಂದ ನಾವು ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ. ನಾವು ಇಲ್ಲಿವರೆಗೂ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು ಒಂದು 5 ಜನ ಇರ್ಬೋದು, ಹಾಗೆ ಹೊರಗಡೆ ಅಭಿಮಾನಿಗಳು ಒಂದು 3 ಜನ ಸಹಕಾರದಿಂದ ನಾವು ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ. ಇಲ್ಲಿವರೆಗೂ ಯಾವುದೇ ರಾಜಕಾರಣಿಗಳಿರ್ಬೋದು, ಬಿಲ್ಡರ್ಸ್ ಇರ್ಬೋದು, ನಾವು ಚಂದ ಎತ್ತಿಲ್ಲ ನಮ್ಮ ಟ್ರಸ್ಟ್ ವತಿಯಿಂದ. ದಾಖಲೆಗಳಿದೆ ನನ್ನ ಹತ್ರ, ಎಲ್ಲ ದಾಖಲೆಗಳು ಇದೆ. ಸ್ವಂತ ದುಡ್ಡಿಂದ ಒಂದು 7-8 ಜನ ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಕಳೆದ ಡಿಸೆಂಬರ್ನಲ್ಲಿ ಏನು 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು 75 ಭಾಗ ಖರ್ಚನ್ನು ನಮ್ಮ BY Ramesh ರವರು ಏನು ಒಂದು 2.5 ಲಕ್ಷ ರೂಪಾಯಿ ಖರ್ಚಾಗಿತ್ತು. BY Ramesh ರವರೇ ಸುಮಾರು 1.5 ಲಕ್ಷ ರೂಪಾಯಿ ಅವರು ಖರ್ಚು ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ. ಉಳಿದಿದ್ದ ನಾವು ಪದಾಧಿಕಾರಿಗಳು ಹಾಗೂ ಕೆಲವು ಅಭಿಮಾನಿಗಳು ಖರ್ಚಿಂದ ನಾವು ಡಿಸೆಂಬರ್ 30 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ನಾವು ಅದ್ಧೂರಿಯಾಗಿ ನೆರವೇರಿಸಿದ್ವಿ. ಅನ್ನದಾನ, ರಕ್ತದಾನ ಶಿಬಿರ ಮತ್ತು ಪೂಜಾ ಕಾರ್ಯಕ್ರಮಗಳನ್ನ. ಈ ಸಾರೂ ಅಷ್ಟೇ, ಏನು ಸೆಪ್ಟೆಂಬರ್ 18ರ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ಜನ್ಮದಿನೋತ್ಸವಕ್ಕೆ ನಮ್ಮ ಶ್ರೀಧರ್ ಮೂರ್ತಿ ಹಾಗೂ BY Ramesh ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳಾದ ಕಾರ್ಯದರ್ಶಿ ನಾರಾಯಣ್ ಸರ್ ಇರ್ಬೋದು, ಸ್ನೇಹ ಮೇಡಮು, ಚಂದ್ರಹಾಸು, ಮಧುಸೂದನ್ ಗೌಡ, ಮೋಹನ್ ಶ್ರೀನಿವಾಸನ್ ಮತ್ತು ಮಧುಸೂದನ್ ಜೆ ಇರ್ಬೋದು, ಇನ್ನೂ ಹಲವು ಪದಾಧಿಕಾರಿಗಳ ನಾವು ಒಂದು ಹಾಗೂ ಹಲವು ಜಿಲ್ಲೆಯ ವಿಷ್ಣು ಸೇನಾ ಸಂಘಟನೆ ಜಿಲ್ಲಾಧ್ಯಕ್ಷಗಳಿರ್ಬೋದು, ಒಂದು ಸಹಕಾರದೊಂದಿಗೆ ನಾವು ಕಾರ್ಯಕ್ರಮವನ್ನು ಈ ಸೆಪ್ಟೆಂಬರ್ 18ರ ಕಾರ್ಯಕ್ರಮ ನಾವು ಆಯೋಜನೆ ಮಾಡೋಕ್ಕೆ ಎಲ್ಲ ತಯಾರು ಮಾಡ್ಕೊತಾ ಇದ್ದೀವಿ. ಸರ್ಕಾರಕ್ಕೆ ಅನುಮತಿ ಪತ್ರ ಎಂದಿನಂತೆ ನಾವು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ಯಾವ ಇಲಾಖೆ ಕೊಡಬೇಕೆಲ್ಲ ಕೊಟ್ಟಿದ್ದೀವಿ ಅನುಮತಿ ಕೋರಿ 10 ಕುಂಟೆ ಜಾಗದಲ್ಲಿ ಪೂಜೆ ಮಾಡೋದಕ್ಕೆ. ಅದ್ರ ಬಗ್ಗೆ ನಮ್ಗೆ ಯಾವುದೇ ತೊಂದರೆ ಇಲ್ಲ. ನಮಗೆ ಇಷ್ಟೇ ಕೇಳ್ಕೊಳ್ಳೋದು, ಕೆಲವು ಬೇರೆ ಅಭಿಮಾನಿ ಸಂಘಟನೆಗಳು ಯಾರಾದರೂ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ ಅಂತಂದರೆ ಅನುಮತಿ ಪತ್ರ ನೀವು ಜಿಲ್ಲಾಧಿಕಾರಿಗೆ ಕೊಡ್ಬೋದು, ಕೊಡಿ. ನೀವು ಮಾಡ್ತೀವಿ, ನಾವು ಒಂದು ವಹಿಸ್ಕೊಂಡು ಮಾಡ್ತೀವಿ, ಬನ್ನಿ, ನನಗೆ ತೊಂದರೆ ಇಲ್ಲ. ಅಂತಿಮ ಘಟ್ಟದಲ್ಲಿ ಬಂದು ಹೋದ ಡಿಸೆಂಬರಲ್ಲಿ ಮಾಡ್ದಂಗೆ ಹತಾಚೂರ್ಯ ಮಾಡ್ಕೊಳ್ಳೋದು ಬೇಡ.
ಬನ್ನಿ ತಗೊಳ್ಳಿ. ನಾನು 10 ಕುಂಟೆ ಭೂಮಿ ಬಗ್ಗೆ ಹೋರಾಟ ಮಾಡ್ಕೊಂಬಂದಿದ್ದೀವಿ. 10 ಕುಂಟೆ ಪುಣ್ಯಭೂಮಿಯಿಂದಲೇ ನಮಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಅವರೇ ಬೇಲಿ ಹಾಕ್ತಾರೆ 10 ಕುಂಟೆ ಜಾಗದಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಕೆ. ಸರ್ಕಾರನೂ ಅಷ್ಟೇ 10 ಕುಂಟೆ ಪೂಜೆ ಮಾಡಿ ಅಂತ ಅವಕಾಶ ಮಾಡಿಕೊಡ್ತಾರೆ. ಆದರೆ 10 ಕುಂಟೆನ ಯಾರೂ ಆದೇಶ ಮಾಡೋಕ್ಕೆ ಬಿಟ್ಕೊಡೋಕ್ಕೆ ತಯಾರಿಲ್ಲ. ಇರಲಿ, ಕಾನೂನು ಹೋರಾಟ. ನಾನು PIL ವಜಾ ಮಾಡಿದ್ದಾರೆ ಕೋರ್ಟು. ಸೀನಿಯರ್ ಕೌನ್ಸಿಲಿಂಗು ನಮಗೆ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ರಿಟ್ ಆಗ್ತಾ ಇದ್ದೀವಿ ಆ 10 ಕುಂಟೆ ಜಾಗದ ಬಗ್ಗೆ. ಅದ್ರ ಬಗ್ಗೆ ಅನುಮಾನ ಬೇಡ ನಾಡಿನ ವಿಷ್ಣುಜಿ ಅಭಿಮಾನಿಗಳಿಗೆ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಇನ್ಮೇಲಾದರೂ ಒಗ್ಗಟ್ಟಾಗಿ ಎಲ್ಲರೂ ಒಟ್ಟಿಗೆ ಹೋಗೋಣ. ಭಿನ್ನಾಭಿಪ್ರಾಯಗಳು ಇದ್ದೇ ಇದ್ದೇ, ಎಲ್ಲಿಲ್ಲ ಭಿನ್ನಾಭಿಪ್ರಾಯ, ರಾಜಕೀಯದಲ್ಲಿರ್ಬೋದು, ಸಿನಿಮಾ ರಂಗದಲ್ಲಿರ್ಬೋದು, ಸಂಘಟನೆಗಳಿರ್ಬೋದು, ಇದ್ದೇ ಇರುತ್ತೆ. ಆ ಭಿನ್ನಾಭಿಪ್ರಾಯ ಬದಿಗೊತ್ತೆ ಎಲ್ಲ ಒಟ್ಟಾಗಿ ಹೋಗೋಣ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ. ನಾನು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷರು ರಾಜುಗೌಡರು ಹಾಗೂ ವಿಷ್ಣುಮಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ರಾಜುಗೌಡರು ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.